ಆಗಷ್ಟೇ ಹುಟ್ಟಿದ ಮಗುವನ್ನು ಚೀಲದಲ್ಲಿ ಹಾಕಿ ಬಿಟ್ಟು ಹೋಗಿದ್ದಾರೆ ಈ ನೀಚರು. ಇದಂತ ನೀಚ ಕೃತ್ಯ ನೋಡಿ ನಿಜವಾಗ್ಲೂ ಕರುಳು ಚುರ್ರ್ ಅನ್ನತ್ತೆ ಇಂತಹ ಒಂದು ಘಟನೆ ನೋಡಿದ್ದಾಗ. ಆಗಷ್ಟೇ ಹುಟ್ಟಿರುವಂತಹ ಕಂದನನ್ನ ಚೀಲದಲ್ಲಿ ಹಾಕಿ ಬಿಸಾಕಿ ಹೋಗಿದ್ದಾರೆ. ಇದೆಂತ ನೀಚ ಕೃತ್ಯ, ನಿಜವಾಗ್ಲೂ ನಾವೆಲ್ಲ ತಲೆ ತಗ್ಗಿಸುವಂತಹ ಕೃತ್ಯ ಇದು. ಮಾನವೀಯತೆ ಮರೆತಿದ್ದಾರೆ ಜನರು. ಮಗು ಅಳುವ ಶಬ್ದ ಕೇಳಿ ರಕ್ಷಣೆ ಮಾಡಿದ್ದಾರೆ ಅಲ್ಲಿರುವಂತಹ ಸ್ಥಳೀಯರು. ಬಾಗಲಕೋಟೆ ತಾಲೂಕಿನ ವೀರಾಪುರ ಪುನರ್ವಸತಿ ಕೇಂದ್ರದ ಬಳಿ ಈ ಘಟನೆ ನಡೆದಿರುವಂತದ್ದು. ಹೆರಿಗೆ ನಂತರ ಹೆಣ್ಣು ಮಗು ಆಗಿದೆ ಅಂತ ಹೇಳಿ ಕನ್ಫರ್ಮ್ ಆಗಿದೆ. ಹೆಣ್ಣು ಮಗು ಆಗಿದೆ ಅಂತ ಹೇಳಿನೇ ಬಿಟ್ಟು ಹೋಗಿದ್ದಾರೆ ಅನ್ನುವಂತಹ ಶಂಕೆ ಇದೆ. ಮಗುವನ್ನ ರಕ್ಷಿಸಿ ಜಿಲ್ಲಾಸ್ಪತ್ರೆಗೆ ಕರೆದೊಯ್ದಿದ್ದಾರೆ ಅಧಿಕಾರಿಗಳು. ಸ್ಥಳಕ್ಕೆ ಜಿಲ್ಲಾ ಮಕ್ಕಳ ರಕ್ಷಣಾ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವಂತದ್ದು. ಆಗಷ್ಟೇ ಹುಟ್ಟಿರುವಂತಹ ಪುಟ್ಟ ಕಂದನನ್ನ ಚೀಲದಲ್ಲಿ ಹಾಕಿ ಹೋಗ್ಬಿಟ್ಟಿದ್ರು. ಮಗು ಅಳ್ತಾ ಇತ್ತು. ಆ ಒಂದು ಶಬ್ದವನ್ನ ಕೇಳಿ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಬಾಗಲಕೋಟೆ ತಾಲೂಕಿನ ವೀರಾಪುರ ಪುನರ್ವಸತಿ ಕೇಂದ್ರದ ಬಳಿ ಈ ಘಟನೆ ನಡೆದಿರುವಂತದ್ದು. ನಿಜವಾಗ್ಲೂ ಈ ಒಂದು ದೃಶ್ಯಗಳನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಇನ್ನ ಕಣ್ಣು ಕೂಡ ಬಿಟ್ಟಿಲ್ಲ ಆ ಪುಟ್ಟ ಕಂದ. ಆಗ್ಲೇ ಕೂಡ ಆ ಮಗು ಹುಟ್ಟಿದ ಕೂಡ್ಲೆ ಹೆಣ್ಣು ಮಗು ಅಂತ ಗೊತ್ತಾಗಿದ ತಕ್ಷಣ ಆ ಮಗುನ ಚೀಲದಲ್ಲಿ ಹಾಕ್ಬಿಟ್ಟು ಬಿಸಾಕಿ ಹೋಗಿದ್ದಾರೆ. ನೋಡಿ, ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಹೇಳಿ ದೇವರ ಮೊರೆ ಹೋಗ್ತಾರೆ, ಏನೇನೋ ಮಾಡ್ತಾರೆ, ಒಂದಷ್ಟು ಪೂಜೆಗಳು ಹರಕೆ ಹೊತ್ಕೋತಾರೆ, ಏನೇನೋ ಮಾಡ್ತಾರೆ ಮಕ್ಕಳಾಗ್ಬೇಕು ಅಂತ ಹೇಳಿ. ಅದ್ರಲ್ಲೂ ಕೂಡ ಹೆಣ್ಣು ಮಗು ಆಗಿದೆ ಅಂತ ಹೇಳಿ ಬಿಟ್ಟು ಹೋಗಿರುವಂತಹ ಶಂಕೆ ಇಲ್ಲಿ ಇರುವಂತದ್ದು. ಈಗ್ಲೂ ಕೂಡ ಇವಾಗಿನ ಕಾಲದಲ್ಲೂ ಕೂಡ ಇಂತಹ ಜನರು ಇದ್ದಾರಾ ಅನ್ನುವಂಥದ್ದು ನಿಜವಾಗ್ಲೂ ಇದು ದೊಡ್ಡ ಪ್ರಶ್ನೆ. ಇಂಥವ್ರು ಈಗ್ಲೂ ಇದ್ದಾರಾ? ಒಂದಷ್ಟು ಜನ ಹೆಣ್ಮಕ್ಳಾಗ್ಲೇಬೇಕು, ಹೆಣ್ಮಗುನೇ ಬೇಕು ಅಂತ ಹೇಳಿ ಏನೇನೋ ಮಾಡ್ತಾರೆ. ಒಂದಷ್ಟು ಜನ ಮಕ್ಕಳೇ ಇಲ್ಲ ಅಂತ ಹೇಳಿ ಏನೇನೋ ಮಾಡ್ತಾರೆ. ಆದ್ರೆ ಇಲ್ಲಿ ಹೆಣ್ಮಗು ಆಗಿದೆ ಅಂತ ಹೇಳಿ ಗೊತ್ತಾಗಿ ಮಗುನ, ಆಗಷ್ಟೇ ಹುಟ್ಟಿರುವಂತಹ ಮಗುನ ಚೀಲದಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಎಂತಹ ನೀಚ ಕೃತ್ಯ ಇದು. ನಿಜವಾಗ್ಲೂ ಅವಳೇನ್ ತಾಯಿನೋ ಏನೋ ಗೊತ್ತಿಲ್ಲ. ಎಂತಹ ನೋಡಿ ಮನುಷ್ಯರು ಅಥವಾ ರಾಕ್ಷಸರು. ಎಷ್ಟೋ ಜನ ಮಕ್ಳಿಲ್ಲ ಅಂತ ಹೇಳಿ ಪರದಾಡ್ತಾರೆ. ಒಂದು ಮಕ್ಳು ಬೇಡ ಅಂತಂದ್ರೆ ಹುಟ್ಟಿಸ್ಕೊಳ್ಬಾರ್ದು ಮಕ್ಳನ್ನ. ಅಥವಾ ಈ ರೀತಿ ಆದಾಗ ಯಾವ್ದೋ ಒಂದು ಅನಾಥಾಶ್ರಮಕ್ಕೋ ಅಥವಾ ಮಕ್ಳಿಲ್ಲ ಅಂತ ಯಾರೆಲ್ಲ ಪರದಾಡ್ತಾ ಇರ್ತಾರೋ ಅಂತವ್ರಿಗೆ ಕೊಡ್ಬೇಕು. ಅದು ಬಿಟ್ಬಿಟ್ಟು ಆಗಷ್ಟೇ ಹುಟ್ಟಿರುವಂತಹ ಪುಟ್ಟ ಕಂದನನ್ನ ಈ ರೀತಿ ಚೀಲದಲ್ಲಿ ಬಿಸಾಕಿ ಹೋಗಿರುವಂತಹ ಘಟನೆ ನಡೆದಿದೆ. ಅದು ಕೂಡ ಬಾಗಲಕೋಟೆಯಲ್ಲಿ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಮಗು ಅಳುವ ಶಬ್ದ ಕೇಳ್ದಿ ಮಗು ಅಳ್ತಾ ಇತ್ತು, ಚೀಲದಲ್ಲಿ ಬಿಸಾಕಿದ್ರು. ಈ ಶಬ್ದವನ್ನ ಕೇಳಿ ಅಲ್ಲಿನ ಸ್ಥಳೀಯರು ಮಗುನ ಎತ್ತುಕೊಂಡು ನೋಡಿದ್ದಾರೆ. ನೋಡಿದಾಗ ಮಗು ಜೀವಂತವಾಗಿತ್ತು, ಹೆಣ್ಮಗು ಆಗಿತ್ತು. ಹಾಗಾಗಿ ಇದೀಗ ಬರ್ತಾ ಇರುವಂತಹ ಮಾಹಿತಿ ಏನಂತಂದ್ರೆ ಹೆಣ್ಮಗು ಆಗಿದೆ ಅಂತ ಹೇಳಿ ತಾಯಿ ಅಲ್ಲೇ ಬಿಟ್ಟು ಹೋಗಿದ್ದಾಳೆ ಅನ್ನುವಂತ ಮಾಹಿತಿ ಇದೆ.
ಅವ್ರ ತಾಯಿನ ಹಡ.
ಅವ್ರಿಗೆ ಎಂತ
ಒಂದ್ 2 ನಿಮಿಷ ನಿಂದ್ರ, ಅರ್ಬಿ ತಗೊಂಡ್ಬರ್ತೀನಿ.
ಹಲೋ ಅಣ್ಣ. ಹಾ, ಇಲ್ಲಿ ಎಣ್ಣೆ ಪ್ಲಾಟಿ ಬಾ ಇಲ್ಲಿ.
ಇಲ್ಲೇ ನಿಂದ್ರ.
ಇಲ್ಲಿ ಇಲ್ಲಿ ಮ್ಯಾ ಪ್ಲಾಟಿ ಬರುದ ರೀ.
ಇಲ್ಲೇ ನಿಂದ್ರ ಒಂದ್ ಅರ್ಬಿ.
ಇಲ್ಲಿ ಎಣ್ಣೆ ಈ ಮ್ಯಾ ನಮ್ ಪ್ಲಾಟಿ ಬರ್ತೀವಲ್ಲ ಕಿಸ್ಟಾಪುರ ಮನಿ ಕಡೆ. ಇಲ್ಲೇ ಬಾ.
ಗೋನಡಿ ಗೋನಡಿ ಗೋನಡಿ.
ಏ, ಗೋನ್ ಹಿಡ್ಕೊರು, ಗೋನ್ ಹಿಡ್ಕೊರು.
ಟೈರ್ ಸೂತ್ರ.
ಇಲ್ಲಿ ಬಂದ್ರ ಬಾ ಇಲ್ಲಿ.